Hello friends, welcome to Nagaratna cooking channel. ನಾನಿವತ್ತು ಮೊಸರು ಅವಲಕ್ಕಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಅದು ಬೇಕಾದ ಪದಾರ್ಥಗಳು. ನಾನೀಗ ಈ ಥರ ಅವಲಕ್ಕಿನ ಒಂದು 1/4 kg ಅಷ್ಟು ತೊಗೊಂಡು ತೊಳೆದು ಈ ಥರ ಇಟ್ಕೊಂಡಿನಿ. ಈ ಥರ ಮೆತ್ತಗೆ ಮಾಡಿ ಇಟ್ಕೊಂಡಿನಿ. ತೊಳೆದು ಒಂದು 1/4 kg ತೊಗೊಂಡಿನಿ. ಒಂದು 100 ಗ್ರಾಮ್ ದ್ರಾಕ್ಷಿ ತೊಗೊಂಡು ಈ ಥರ ಸಣ್ಣಾಗಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿನಿ. ಒಂದು 100 ಗ್ರಾಮ್ನಷ್ಟು ದ್ರಾಕ್ಷಿನ ಎಪ್ಪಾಗಿ ತೊಗೊಂಡಿನಿ. ಮೊಸರು ಒಂದು ಅರ್ಧ kg ಇರ್ಬೋದು, ಆದರೆ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಉಪ್ಪು. ಈಗ ಯಾವ ಥರ ಮಾಡಿ ತೋರಿಸ್ಬೇಕಂತ ತೋರಿಸ್ತೀನಿ. ಈ ಥರ ಯಾವ ಥರ ಮಾಡ್ಬೇಕಂತ ಈಗ ತೋರಿಸ್ತೀನಿ. ಈಗ ತೋರಿಸಿದ ಅವಲಕ್ಕಿನ ತೊಗೊಂಡಿನಲ್ಲ, ಇದಕ್ಕೆ ಈ ದ್ರಾಕ್ಷಿ ಹಣ್ಣು ಹಾಕ್ತೀನಿ. ದ್ರಾಕ್ಷಿ ಹಣ್ಣು ಹಾಕೀನಿ. ಈ ನಮ್ಮ ಮೊಸರು ಎಷ್ಟು ಬೇಕು ಅಷ್ಟು ಹಾಕೋಬೇಕು. ನೋಡಿ, ಕಲಿಸಿ ನೋಡಿ ನೋಡಿ ಹಾಕೋರಿ. ಜಾಸ್ತಿ ಬೇಕಾ ಜಾಸ್ತಿ ಹಾಕೋಬೋದು, ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಕೋಬೋದು. ಈಗ ಇಂಥರ ಮಿಕ್ಸ್ ಮಾಡಿ ತೋರಿಸ್ತೀನಿ. ಮೊಸರು ಸ್ವಲ್ಪ ಜಾಸ್ತಿ ಹುಳಿ ಕಾಣಿಸ್ತು ಅಂದ್ರೆ ಸ್ವಲ್ಪ ಹಾಲು ಹಾಕ್ಕೋಬೋದು. ಈ ಥರ ಎಲ್ಲ ಕವರಾಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಬೇಕು ಇದನ್ನು ಪೂರ್ತಿ. ಅದನ್ನು ಉಪ್ಪು ಕರೆಕ್ಟ್ ಆಗಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ನೀವು ರುಚಿ ತಕ್ಕಷ್ಟು ಹಾಕಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಈಗ ರೆಡಿ ಆಗುತ್ತೆ. ಮೊಸರು ಅವಲಕ್ಕಿ ರೆಡಿಯಾಗಿದೆ. ಈಗ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ರೆಡಿಯಾಗಿದೆ ಮೊಸರು ಅವಲಕ್ಕಿ. ಈಗ ಇದು ಬೇಸಿಗೆಯಲ್ಲಿ ತುಂಬ ತುಂಬ ತಂಪಿರುತ್ತಲ್ಲ, ಬೇಸಿಗೆಯಲ್ಲಿ ವಾರಕ್ಕೆ ಒಂದು ಎರಡು ಸಲ ಏನಾರ ಮಾಡ್ಕೊಂಡು ಉಣ್ಣಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಲೈಕ್ ಮಾಡಿರಿ, ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.